ಸ್ನೇಹಿತರೆ, ಅಡಿಕೆ ಕೃಷಿಯ ಬಗ್ಗೆ ನಾವು ಎಷ್ಟು ಹೇಳಿದರೂ ಸಾಕಾಗಲ್ಲ. ನಾವು ಎಷ್ಟು ಮಾಹಿತಿಯನ್ನು ತಿಳ್ಕೊಂಡಿದ್ರೂ ಒಂದು ಕೆಲವು ಸಣ್ಣ ತಪ್ಪು ಎಡವಟ್ಟಿನಿಂದ ನಮ್ಮ ಕೃಷಿಯಲ್ಲಿ ನಾವು ಇಳುವರಿಯನ್ನು ನಾವು ನಿರೀಕ್ಷಿಸಿದಷ್ಟು ಪಡೀಲಿಕ್ಕೆ ಆಗುದಿಲ್ಲ. ಸ್ನೇಹಿತರೆ, ನಾವು ಮಾಡುವ ಒಂದು ದೊಡ್ಡ ತಪ್ಪು ಅಂತ ಹೇಳಿದರೆ ಅಡಿಕೆ ಕೃಷಿಯಲ್ಲಿ ನಾವು ಬಿತ್ತನೆ ಬೀಜದ ಆಯ್ಕೆಯಲ್ಲಿ ತುಂಬ ಎಡವುತ್ತೇವೆ. ಹೆಚ್ಚಿನ ಎಲ್ಲ ಕೃಷಿಕರು ಅದರಲ್ಲಿಯೇ ನಾವು ಸೋಲ್ತೇವೆ. ಯಾಕಂತ ಹೇಳಿದರೆ ನಾವು ಅಡಿಕೆ ಗಿಡ ನೆಡುವಾಗ ತೋರಿಸುವ ಆಸಕ್ತಿಯನ್ನು ಅಡಿಕೆ ಗಿಡ ಮಾಡುವುದರಲ್ಲಿ ತೋರಿಸುವುದು ಸ್ವಲ್ಪ ಕಮ್ಮಿ. ಅಂದರೆ ಈಗ ಏನಾಗಿದೆ ಅಂತ ಹೇಳಿದರೆ, ಅಡಿಕೆ ಕೃಷಿಯಲ್ಲಿ ಸಾಂಪ್ರದಾಯಿಕವಾಗಿ ಮಾಡುವಂತಹ ಒಂದು ವರ್ಗವಿದೆ. ಅಂದರೆ ಅವರು ಹಿಂದಿನಿಂದಲೂ ಅಡಿಕೆ ಕೃಷಿಯನ್ನೇ ನಂಬಿಕೊಂಡು ಬಂದವರು. ಅವರು ಅವರ ತೋಟದಲ್ಲಿ ಬೆಳೆದಂತಹ ಒಂದು ಉತ್ತಮ ಅಡಿಕೆ ಬೀಜವನ್ನು ಆಯ್ಕೆ ಮಾಡಿ ಅವರಿಗೆ ಬೇಕಾದಂತಹ ಗಿಡವನ್ನು ಅವರೇ ತಯಾರಿಸ್ತಾ ಇರ್ತಾರೆ. ಆದರೆ ಇತ್ತೀಚೆಗಿನ ಅಡಿಕೆಯ ದರದ ವಿಪರೀತ ಏರಿಕೆಯಿಂದಾಗಿ ಹೊಸ ಹೊಸ ಕೃಷಿಕರು ಹುಟ್ಟಿಕೊಂಡಿದ್ದಾರೆ. ಅವರಿಗೆ ಕೃಷಿಯ ಮಾಹಿತಿ ಸ್ವಲ್ಪ ಇರುವುದಿಲ್ಲ. ಅಂದರೆ ನಮಗೆ ಹಣ ಒಂದು ಇರ್ತದೆ, ಅಂದರೆ ಅಡಿಕೆ ಗಿಡ ಮಾಡಲಿಕ್ಕೆ, ನೆಡಲಿಕ್ಕೆ, ತೋಟ ಮಾಡಲಿಕ್ಕೆ ಸಾಲ ಮಾಡಿ ಆದರೂ ಹಣವನ್ನು ರೆಡಿ ಮಾಡಿ ಇಡ್ತೇವೆ. ಆದರೆ ಅಡಿಕೆ ಗಿಡ ಮಾಡುವಷ್ಟು ವ್ಯವಧಾನ ಅಂತೂ ನಮಗೆ ಇರುವುದಿಲ್ಲ. ಯಾಕಂತ ಹೇಳಿದರೆ ಒಂದು ಅಡಿಕೆ ಬೀಜವನ್ನು ತಂದು ಅದನ್ನು ತೊಟ್ಟೆಯಲ್ಲಿ ಹಾಕಿ ಅದು ಮೊಳಕೆ ಬಂದು ಒಂದು ನೆಡುವ ಹಂತಕ್ಕೆ ಬರುವಾಗ ಸಾಧಾರಣವಾಗಿ 6ರಿಂದ 7 ತಿಂಗಳು ಬೇಕು. ಅಷ್ಟು ಟೈಮೆಲ್ಲ ನಮಗಿಲ್ಲ. ಹಾಗಾಗಿ ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ನರ್ಸರಿಯಿಂದ ಹೋಗಿ ಬೇಕಾದ ತಳಿ ನಮ್ಗೆ ಯಾರಾದರೂ ಹೇಳಿರ್ತಾರೆ, ಆ ತಳಿ ಒಳ್ಳೆದು, ಇಲ್ಲದ್ರೆ ಈ ತಳಿ ಒಳ್ಳೆದು, ಅದು ನಡಿ ಇದು ನಡಿ ಅಂತ ಪಕ್ಕದ ಮನೆಯವರ ಎಲ್ಲ ನೆರೆಕರೆಯವರ ಸ್ನೇಹಿತರು ಹೇಳಿರ್ತಾರೆ. ಅಂತ ಒಂದು ತಳಿಯನ್ನು ಆಯ್ಕೆ ಮಾಡಿ ಬಂದು ನಾವು ನೆಡ್ತೇವೆ. ಸ್ನೇಹಿತರೆ, ಅಡಿಕೆ ಕೃಷಿ ಅಂತ ಹೇಳಿದರೆ ಅದು ಇಂದು ನಟ್ಟು ನಾಳೆ ಕಡಿಯುವಂತಹ ಕೃಷಿ ಏನಲ್ಲ. ಒಂದು ಒಳ್ಳೆಯ ಅಡಿಕೆ ತೋಟ ನಾವು ಮಾಡಿದರೆ ಸಾಧಾರಣವಾಗಿ 25ರಿಂದ 30, 40 ವರ್ಷವೂ ಅದರ ಜೀವಿತಾವಧಿ ಇರ್ತದೆ. ಅಷ್ಟರವರೆಗೆ ಅಡಿಕೆಯು ಆಗ್ತಾ ಇರ್ತದೆ. ಹಾಗಾಗಿ ಈಗ ನಾವು ಗಡಿಬಿಡಿ ಮಾಡುವ ಅಗತ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಅದು ಇಂದು ಮಾಡಿ ನಾಳೆ ಕಡಿಯುವಂಥ ಕೃಷಿ ಅಲ್ಲ. ಹಾಗಾಗಿ ನಾವು ಸಾವಧಾನವಾಗಿ ನಾವು ಮುಖ್ಯವಾಗಿ ಅಡಿಕೆಯ ಬಿತ್ತನೆ ಬೀಜಕ್ಕೆ ಗಮನ ಕೊಟ್ಟರೆ 100ಕ್ಕೆ 90ರಷ್ಟು ಸಮಸ್ಯೆ ಮುಗೀತೆ ಅಂತಲೇ ಲೆಕ್ಕ. ಸ್ನೇಹಿತರೆ, ಹೆಚ್ಚಿನವರಿಗೆಲ್ಲ ಒಂದು ಸಂಶಯ ಇದೆ, ಯಾವ ತಳಿ ನೆಡುವುದು, ಮಂಗಳ ನಡುವುದಾ, ಸುಮಂಗಳ ನಡುವುದಾ, ಮೋಹಿತ್ ನಗರ ನಡುವುದಾ, ಇಂಟರ್ ಮಂಗಳ ನಡುವುದಾ, ಹೀಗೆಲ್ಲ ತುಂಬ ತಳಿ ಇರುವುದ ಕಾರಣ ಯಾವ ತಳಿ ನೆಟ್ಟರೆ ಒಳ್ಳೆಯದು, ಹಾಗೆ ಹೀಗೆ ತುಂಬ ಸಂಶಯ ಇರ್ತದೆ ಸ್ನೇಹಿತರೆ. ಆದರೆ ನಾವು ಹೆಚ್ಚಿನವರಲ್ಲಿ ಯಾರಲ್ಲಿ ವಿಚಾರಿಸಿದರೂ ಇದರ ಬಗ್ಗೆ ಪಕ್ಕಾ ಮಾಹಿತಿ ಅಂತೂ ಯಾರಲ್ಲಿ ಇರುವುದಿಲ್ಲ. ಒಬ್ಬೊಬ್ಬರು ಅವರವರ ತೋಟದಲ್ಲಿ ನೆಟ್ಟ ಗಿಡದ ಬಗ್ಗೆನೇ ಹೇಳ್ತಾರೆ ಹೊರತು ಇಂಥದ್ದೇ ನೆಡಿ ಅಂತ ಹೇಳುವಷ್ಟು ಮಾಹಿತಿ ಯಾರಲ್ಲಿಯೂ ಇರುವುದಿಲ್ಲ ಸ್ನೇಹಿತರೆ. ನಾವು ಏನು ಮಾಡಬೇಕಂತ ಹೇಳಿದರೆ, ಅವರವರಲ್ಲಿ ಕೇಳುವುದಕ್ಕಿಂತ ನೇರವಾಗಿ ನಮಗೆ ಅಡಿಕೆ ಸಂಶೋಧನಾ ಕೇಂದ್ರ CPCRI ಇವರ ನಂಬರನ್ನು ತೆಕ್ಕೊಂಡು ಅವರಿಗೆ ಕಾಲ್ ಮಾಡಿ ಅವರಲ್ಲಿ ಮಾಹಿತಿ ಕೇಳಿದರೆ ನಮಗೆ ಅದರ ಬಗ್ಗೆ ಒಂದು ಉತ್ತಮ ಮಾಹಿತಿ ದೊರೆಯುತ್ತದೆ ಸ್ನೇಹಿತರೆ.
ಸ್ನೇಹಿತರೆ, ಈಗ ವಿಷಯಕ್ಕೆ ಬರೋಣ. ಕೇಂದ್ರೀಯ ತೋಟದ ಬೆಳೆಗಳ ಸಂಶೋಧನಾ ಸಂಸ್ಥೆಯವರು ಪಶ್ಚಿಮ ಬಂಗಾಳದಲ್ಲಿರುವ ಮೋಹಿತ್ ನಗರ ಎಂಬ ಊರಿನ ಹೆಸರಿನಲ್ಲಿ ಈ ತಳಿಯನ್ನು 1991ರಲ್ಲಿ ನಮಗೆ ಬಿಡುಗಡೆ ಮಾಡಿದ್ದಾರೆ. ಈ ಮೋಹಿತ್ ನಗರ ಅಡಿಕೆ ಗಿಡವನ್ನು, ತೋಟವನ್ನು ಪಶ್ಚಿಮ ಬಂಗಾಳ, ಅಸ್ಸಾಂ ಮತ್ತು ಕರ್ನಾಟಕದ ಹೆಚ್ಚಿನ ಕಡೆ ಮತ್ತು ಕೇರಳದಲ್ಲಿ ಹೆಚ್ಚಿನ ಕಡೆ ಇದು ಬೆಳೀತಾರೆ ಸ್ನೇಹಿತರೆ. ಈ ಮೋಹಿತ್ ನಗರದ ವಿಶೇಷತೆಗಳು ಏನಂತ ಹೇಳಿದ್ರೆ, ಇದು ಸ್ವಲ್ಪ ಎತ್ತರಕ್ಕೆ ಬೆಳೆಯುವಂತಹ ಅಡಿಕೆ ಗಿಡ. ಅಂದ್ರೆ ಇದರ ಗೊನೆಗಳೆಲ್ಲ ಸ್ವಲ್ಪ ಅಂತರದಲ್ಲಿ ಇರ್ತದೆ, ಒಂದಕ್ಕೆ ಒಂದು ಹತ್ತಿರ ಹತ್ತಿರ ಇರುವುದಿಲ್ಲ, ಒಂದಕ್ಕೆ ಒಂದು ಅಂತರದಲ್ಲಿ ಕಾಯ್ದುಕೊಂಡು ಗೊನೆಗಳು ಇರ್ತವೆ. ಗೊನೆಗಳಲ್ಲಿ ಸ್ವಲ್ಪ ಸಡಿಲವಾಗಿರುವಂತಹ, ಮಧ್ಯಮ ಗಾತ್ರದ ಮತ್ತೆ ಉದ್ದನೆ ಸ್ವಲ್ಪ ಉದ್ದವಾಗಿರುವಂತಹ ಅಡಿಕೆ ಇದರ ವಿಶೇಷತೆ. ಇದರ ಇನ್ನೊಂದು ಒಂದು ಉತ್ತಮ ಲಕ್ಷಣ ಏನಂತ ಹೇಳಿದ್ರೆ, ಇದರಲ್ಲಿ ಸಾಧಾರಣವಾಗಿ ಪ್ರತಿ ವರ್ಷನೂ ಒಂದೇ ಎವರೇಜ್ ಅಲ್ಲಿ ಅಡಿಕೆ ಬರ್ತದೆ ಅಂತ ಹೇಳಿದ್ರೆ, ಕೆಲವು ತೋಟದಲ್ಲಿ ಇರ್ತದೆ ಒಂದು ವರ್ಷ ವಿಪರೀತ ಅಡಿಕೆ ಬಂದ್ರೆ ಮರು ವರ್ಷ ಅದರಲ್ಲಿ ಏನೂ ಇರುವುದಿಲ್ಲ. ಆದ್ರೆ ಮೋಹಿತ್ ನಗರ ತೋಟದಲ್ಲಿ ಸ್ವಲ್ಪ ಹಾಗಲ್ಲ, ಸಾಧಾರಣವಾಗಿ ಪ್ರತಿ ವರ್ಷನೂ ಒಂದೇ ರೀತಿ ಅಡಿಕೆ ಬರ್ತದೆ. ಇದು ಮೋಹಿತ್ ನಗರದ ಒಂದು ವಿಶೇಷತೆ. ಸ್ನೇಹಿತರೆ, ಈ ತಳಿಯು ಅಷ್ಟೇ, ನಾವು ಚೆನ್ನಾಗಿ ಉತ್ತಮ ತಳಿಯನ್ನು ಆಯ್ಕೆ ಮಾಡಿ ತಂದು ನೆಟ್ಟರೆ 2.5 ವರ್ಷದಿಂದ 3, 3.5 ವರ್ಷದೊಳಗೆ ಇದರಲ್ಲಿ ಫಸಲಂತೂ ಬರ್ತದೆ. ಗಿಡವು ಸಾಧಾರಣವಾಗಿ ಒಂದು 2 ಮೀಟರ್ ಎತ್ತರಕ್ಕೆ ಬೆಳೆದಾಗ ಇದರಲ್ಲಿ ಹಿಂಗಾರ ಕಾಣಲಿಕ್ಕೆ ಪ್ರಾರಂಭ ಆಗ್ತದೆ ಸ್ನೇಹಿತರೆ. ಸ್ನೇಹಿತರೆ, CPCRI ಅವರ ಲೆಕ್ಕಾಚಾರ ಪ್ರಕಾರ ಒಂದು ಗಿಡಕ್ಕೆ 3 kg 670 grams ತೂಕ ಬರಬೇಕು ಅಡಿಕೆ. ಅಂದ್ರೆ 100 ಗಿಡಕ್ಕೆ 3 ಕ್ವಿಂಟಲ್ 670 ಗ್ರಾಮ್ಸ್ ಬರಬೇಕು. ಆದ್ರೆ ಅಷ್ಟೆಲ್ಲ ಬರುವುದಿಲ್ಲ ಬಿಡಿ, ಯಾಕಂತ ಹೇಳಿದ್ರೆ ಈಗ ವಿಪರೀತ ರೋಗಗಳ ಬಾಧೆ ಇದೆ, ಮತ್ತೆ ನಮ್ಮ ನಿರ್ವಹಣೆ ಅಷ್ಟೊಂದು ಸರಿ ಇರುವುದಿಲ್ಲ. ಆದ್ರೂ ಒಂದು 3 kg ಬಂದ್ರೂ ಅದು ಅತ್ಯುತ್ತಮ ಇಳುವರಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನನ್ನ ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದಿದ್ದವರು ಅಗತ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಸ್ನೇಹಿತರಿಗೆಲ್ಲ ಈ ಕೃಷಿ ಮಾಹಿತಿಯ ಬಗ್ಗೆ ತಿಳುವಳಿಕೆ ಬರಬೇಕಾದ್ರೆ ಅದನ್ನು ಅವರಿಗೆ ಶೇರ್ ಮಾಡಿ. ಮತ್ತು ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಉತ್ತಮ ಮಾಹಿತಿಯೊಂದಿಗೆ ಬರ್ತೇನೆ. ಧನ್ಯವಾದಗಳು. ಧನ್ಯವಾದಗಳು. ಧನ್ಯವಾದ.